Hi friends, welcome back. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಹಳ್ಳಿ ಹುಡುಗಿ ಆಶಾ ಮಾತಾಡ್ತಿರೋದು. ಗೈಸು, ಜಮೀನ ಹತ್ರ ತುಂಬಾ ಕೆಲಸ ಇತ್ತು. ಸೊ ಹಾಗಾಗಿ ನಾನು ಟೂ ಡೇಸಿಂದ ವಿಡಿಯೋನೂ ಮಾಡೋಕ್ಕಾಗಿರಲಿಲ್ಲ, ವಿಡಿಯೋ ಮಾಡ ಮಾಡಿ ಹಾಕೂ ಇರಲಿಲ್ಲ. ಸೊ ಒಂದು ಪ್ರಾಬ್ಲಮ್ ಆಗಿತ್ತು ನನಗೆ. ಏನಂತಂದರೆ, ನಾನು ಈಗ ಒಂದು ಟೂ ಡೇಸ್ ಎರಡು ದಿವಸದ ಹಿಂದೆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಒಂದು ನಮ್ಮೂರ ಹತ್ರ ಜಾತ್ರೆ ನಡೀತಿರೋ ಅಂಥ ವಿಡಿಯೋ. ಅದರಲ್ಲಿ ಗರುಡ ಹಾರೋದನ್ನು ತೋರಿಸಿದ್ದೆ. ಅದರಿಂದ ನನಗೆ ಅದು ಒಂದು ನಾನು ಮಾಡಿದ ಸಮಸ್ಯೆ ಅಂತ ನಾನು ಅನ್ಕೊಂತೀನಿ, ನಾನು ತಪ್ಪದು. ಅದು ವೀಡಿಯೋನ ನನ್ನ ಮೊಬೈಲಲ್ಲಿ ಕ್ಯಾಪ್ಚರ್ ಆಗ್ತಿರಲಿಲ್ಲ ಅಂತ ನನ್ನ ಫ್ರೆಂಡ್ ಹತ್ರ ಆ ವಿಡಿಯೋ ಹಾಕ್ಸ್ಕೊಂಡಿದ್ದೆ. ನನಗೆ ಅದು ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ ಅಂತ ಆ ವಿಡಿಯೋನ ನಾನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿ ನಾನು ನಿಮಗೆ ಸೋಷಿಯಲ್ ಮೀಡ್ಯಾದಲ್ಲಿ ಬಿಟ್ಟಿದ್ದೆ ಗೈಸ್. ಅದಕ್ಕೋಸ್ಕರ ವೈ ಟಿ ಸ್ಟುಡಿಯೋದಿಂದ ನನಗೆ ಕಾಪಿ ರೈಟ್ದು ಸ್ಟ್ರೈಕ್ ಬಂದಿತ್ತು. ನಂಗೆ ನಿಜವಾಗ್ಲೂ ಕಾಪಿ ರೈಟ್ ಸ್ಟ್ರೈಕು ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ ಗೈಸ್. ಯಾಕಂದರೆ ನಾವು ಇದು ಇದೆಲ್ಲ ನಮಗೆ ತುಂಬಾ ಹೊಸ್ತು, ನಮಗೇನೇನು ಗೊತ್ತಿಲ್ಲ. ಇದು ಈ ಥರದ್ದೆಲ್ಲ ಮಾಡಿದ್ರೆ ಈ ಥರ ಪ್ರಾಬ್ಲಮ್ ಆಗುತ್ತೆ, ಈ ಥರ ವೀಡಿಯೋಗಳ್ನ ಬೇರೆಯವರು ಮೊಬೈಲಿಂದ ಕಳಿಸ್ಕೊಂಡಿದ್ದ ವೀಡಿಯೋಗಳ್ನ ಈ ಥರ ಹಾಕಿದ್ರೆ ಈ ಥರ ಸಮಸ್ಯೆ ಆಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನನ್ನ ಮೊಬೈಲಿಂದ ಈ ಥರ ಸಮಸ್ಯೆ ಇದರಿಂದ ಕ್ಲಿಯರಾಗಿ ಬರ್ತಿರಲಿಲ್ಲ ಅನ್ನೋದಕ್ಕೋಸ್ಕರ ನಾನು ಅವ್ರ ಮೊಬೈಲಿಂದ ಹಾಕಿಸ್ಕೊಂಡೆ. ನಾನು ಕೂಡ ನನ್ನ ಮೊಬೈಲಲ್ಲೇ ಕ್ಯಾಪ್ಚರ್ ಮಾಡಿರೋಂಥ ವಿಡಿಯೋ ಹಾಕಿದ್ದೀನಿ. ಅದು ವಿಡಿಯೋದಲ್ಲಿ ಅದು ಗರುಡದ್ದು ಕಾಣಿಸ್ತಿಲ್ಲ. ಸೊ ಹಾಗಾಗಿ ನಾನು ಕಾಣಿಸ್ತಿಲ್ವಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರ ಹತ್ರ ಹಾಕಿಸ್ಕೊಂಡು ನಾನು ವಿಡಿಯೋನ ಶೇರ್ ಮಾಡಿದ್ದೆ. ಸೊ ಅದರಿಂದ ನನಗೆ ಕಾಪಿರೈಟು ಸೊ ಗೈಸ್, ಅದರಿಂದ ನಾನು ತುಂಬಾ ಭಯ ಬಿದ್ದಿದ್ದೆ. ಹೆಂಗಪ್ಪ ನಾನು ಇದು ಮಾಡೋದು, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ವಲ್ಲ ಅಂತ ನಾನು ತುಂಬ ಯೋಚನೆ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ನಾನು ಸರ್ಚ್ ಮಾಡಿದೆ, ಕಾಪಿರೈಟ್ ಅಂದರೆ ಏನು ಅಂತ. ಸೊ ಬೇರೆಯವ್ರ ವೀಡಿಯೋನ ನಾವು ಹಾಕಿಸ್ಕೊಂಡು, ಬೇರೆಯವ್ರು ಎಡಿಟ್ ಮಾಡಿರೋ ವೀಡಿಯೋ ನಾವು ಹಾಕಿಸ್ಕೊಂಡು ಅದರಲ್ಲಿ ಅವರೇನಾದರೂ ಅಂದರೆ ಸ್ಟ್ರೈಕ್ ಮಾಡಿದ್ರೆ ನಮಗೆ ಆ ಥರ ಕಾಪಿರೈಟ್ ಸ್ಟ್ರೈಕ್ ಬರುತ್ತಂತೆ. ಸೊ ನಾವು ನಾ ಆ ಥರ ಎಲ್ಲ ಯೂಸ್ ಮಾಡೋಂಗಿಲ್ಲ ಬೇರೆ ವಿಡಿಯೋ ವೀಡಿಯೋನ. ಬಟ್ ನನಗೆ ಅದು ಗೊತ್ತಿಲ್ಲ ಗೈಸ್. ಸೊ ಹಾಗಾಗಿ ನಾನು ಕೂಡ ಈ ತಪ್ಪನ್ನು ನಾನು ಮಾಡಿದ್ದೀನಿ ಗೈಸ್. ಸೊ ದಯವಿಟ್ಟು ಯಾರೂ ಈ ಕೆಲಸ ಮಾಡಬೇಡಿ. ಯಾಕಂದರೆ ನನಗೆ ಗೊತ್ತಿಲ್ಲದಿರೋದ ಗೊತ್ತಿಲ್ಲದಲೇ ಇರೋ ಅಂಥ ಇದು ಮಿಸ್ಟೇಕು. ನಿಜವಾಗ್ಲೂ ಇವತ್ತಿಗೂ ನಾನು ಎರಡರಿಂದ ಮೂರು ಸಲ ಆ ವಿಡಿಯೋನ ತಿರ್ಗಾ ಮುರ್ಗಾ ನೋಡ್ತಾನೆ ಇದ್ದೆ, ಏನು ತಪ್ಪಾಗಿರ್ಬೋದು ಏನು ತಪ್ಪಾಗಿರ್ಬೋದು ಅಂತ. ಸೊ ಅದರಲ್ಲಿ ನಾನು ಅಂದ್ಕೊಂಡಿರೋದು ಅವರು ಎಡಿಟ್ ಮಾಡಿರೋ ವೀಡಿಯೋ ಅಲ್ವಾ ಅದು. ಸೊ ನಾನು ಕಾಪಿ ಮಾಡಿದಿರೋ ಕಾಪಿ ಮಾಡಿರೋ ಥರನೇ ಆಯ್ತದು. ಸೊ ನನಗೆ ಇದರಿಂದ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೈ ಸೊ ಅದರ ಅದಕ್ಕೋಸ್ಕರ ನಾನು ಈ ಥರ ಹೇಳ್ ಹೇಳ್ತಾ ಇದ್ದೀನಿ. ನಮಗೆ ಗೊತ್ತಿರೋ ಮಟ್ಟಿಗೆ ವೀಡಿಯೋನ ಮತ್ತು ಕಂಟೆಂಟನ್ನ ಮಾಡಾಕಬೇಕು. ಯಾವುದೇ ಕಾರಣಕ್ಕೂ ಬೇರೆಯವರ ವೀಡಿಯೋನ ಅಥವಾ ಬೇರೆಯವ್ರ ಕಂಟೆಂಟನ್ನ ನಾವು ನಿಜವಾಗ್ಲೂ ಹಾಕ್ಬಾರ್ದು. ಯಾಕಂದರೆ ಯಾಕೆಂದರೆ ಅದು ಕಾಪಿನೇ ಆಗೋಯಿತು. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಈ ಥರದ್ದೆಲ್ಲ. ಸೊ ಗೈಸ್, ಅದಕ್ಕೆ ನಾನು ಟೂ ಡೇಸಿಂದ ವೀಡಿಯೋನೇ ಹಾಕಿರಲಿಲ್ಲ. ಭಯ ಭಯ ಆಗೋಯಿತು. ಯಾಕಂದರೆ ಅದು ಚಾನಲ್ಲೇ ಹೈಡ್ ಆಗೋ ಚಾನ್ಸಸ್ ಇರುತ್ತೆ, ಅಂತಂದರೆ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತಂತೆ. ಸೊ ನನಗೆ ನಿಜವಾಗ್ಲೂ ಏನಾಗುತ್ತೋ ಏನೋ, ಮತ್ತೆ ವೀಡಿಯೋ ಹಾಕ್ಬೋದಾ ಹಾಕಂಗಿಲ್ವೋ ಅನ್ನೋ ಭಯದಲ್ಲೇ ಇದ್ದೆ. ಸೊ ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೇ ಆದ್ರೂ ನಿಮ್ಮ ವೀ ನಿಮ್ಮ ಕಂಟೆಂಟು, ನಿಮ್ಮ ವಿಡಿಯೋ ನಿಮಗೆ ಮಾತ್ರ ಸ್ವಂತ ಇರಲಿ. ಬೇರೆಯವ್ರಿಗೆ ಶೇರ್ ಮಾಡೋದಾಗಲಿ ಅಥವಾ ಬೇರೆ ವೀಡಿಯೋನ ನೀವು ಮಾ ಇದು ಮಾಡೋದಾಗಲಿ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗಬೇಡಿ. ನನಗಾಗಿರೋ ಸಮಸ್ಯೆ ನಿಮಗೂ ಕೂಡ ಆಗುತ್ತೆ. ನಾನು ಹೊಸಬ್ಳು, ಯೂಟ್ಯೂಬಲ್ಲಿ ಚಾನಲ್ ನಡೆಸ್ತಾ ಇರೋದು. ನನಗಿದ್ರ ಬಗ್ಗೆ ಏನೂ ಗೊ ಏನೂ ಗೊತ್ತಿಲ್ಲ. ಆಮೇಲೆ ನನಗೆ ಗೈಡ್ ಮಾಡೋದಕ್ಕೆ ಅಂತ ಯಾರೂ ಇಲ್ಲ. ನಾನು ಬಂದಿರೋ ಅಂಥ ನೋಟಿಫಿಕೇಷನ್ನೇ ನೋಡ್ಕೊಂಡು ನಾನು ಮುಂದೆ ಹೋಗಬೇಕು. ಸೊ ಹಾಗಾಗಿ ನಾನು ನನ್ನಂಥವ್ರು ತುಂಬ ಜನ ಇದ್ದಾರೆ, ನಾನು ಸೇರಿ ಅಂಥವ್ರಿಗೆ ಎಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಗೈಸ್. ದಯವಿಟ್ಟು ಯಾರೇ ಮಾಡಿದ್ರೂ ಬೇರೆಯವರ ವೀಡಿಯೋಗಳನ್ನ ಅಂತೂ ಹಾಕೋಕ್ಕೆ ಹೋಗಬೇಡಿ. ಯಾಕಂದರೆ ನನಗೆ ನನಗಾಗಿರೋ ಸಮಸ್ಯೆ ನಿಮಗೂ ಆಗುತ್ತೆ. ಅದರಲ್ಲಿ ನನಗೆ ಜಮೀನು ಕೆಲಸದಲ್ಲಿ ನಾವು ಹಳ್ಳಿ ರೈತರು ತುಂಬಾ ಬ್ಯುಸಿಯಾಗಿರ್ತೀವಿ. ನಿಜವಾಗ್ಲೂ ನಮ್ಗೆ ಈ ಥರದ್ದೆಲ್ಲ ಗೊತ್ತಿರಲ್ಲ. ಅದರಲ್ಲೂ ನಮ್ಮ ಟೆನ್ಷನು ಇರ್ತವೆ. ಈ ಥರದ್ದೆಲ್ಲ ಆದಾಗ ಯಾರಿಗೆ ಹೇಳ್ಕೊಳೋದಪ್ಪ, ಏನು ಸಮಸ್ಯೆ ಇದು, ನಮಗೆ ಈ ಸಮಸ್ಯೆಗೆ ಪರಿಹಾರ ಹೆಂಗೆ ಹುಡ್ಕೊಳೋದು ಅನ್ನೋದೇ ಆಗುತ್ತೆ. ನಾವೇನು ಮಾಡೋಕ್ಕಾಗಲ್ಲ, ಯೂಟ್ಯೂಬಲ್ಲೇ ನಾವು ಸರ್ಚ್ ಮಾಡ್ಕೋಬೇಕು, ಇದರಿಂದ ಸರಿಯಾದ ಸಮಸ್ಯೆ ಏನು, ಇದಕ್ಕೆ ಪರಿಹಾರ ಹೆಂಗೆ ಹುಡ್ಕೋಬೇಕು ಅಂತ. ಗೈಸ್, ಆದರೂ ಆದಷ್ಟು ಯಾರಾದರೂ ಈ ಯೂಟ್ಯೂಬಲ್ಲಿ ಚಾನಲ್ ನಡೆಸ್ತೀವಿ ಅನ್ನೋರು ಸಪೋರ್ಟಿಂಗ್ ಇದ್ದರೆ ಗೈ ದಯವಿಟ್ಟು ಮಾಡಿ. ಸಪೋರ್ಟಿಂಗ್ ಇಲ್ಲ ಅಂದರೆ ಆದಷ್ಟು ಯೋಚನೆ ಮಾಡಿ ಮಾಡಿ. ಯಾಕೆಂದ್ರೆ ನಾವು ಪಡ್ತಿರೋ ಸಮಸ್ಯೆನೇ ನೀವು ಪಡಬೇಕಾಗತ್ತೆ. ನಿಜವಾಗ್ಲೂ ನನಗೆ ಯಾರೂ ಗೈಡ್ ಮಾಡೋರಿಲ್ಲ. ನಾನು ನನಗೆ ಯೂಟ್ಯೂಬು ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋದಷ್ಟೇ ಗೊತ್ತು. ಬಟ್ ಅದರಲ್ಲಿ ಬರೋ ಅಂಥ ಸಮಸ್ಯೆಗಳು, ನೋಟಿಫಿಕೇಷನ್ನು ಅದನ್ನು ಹೆಂಗೆ ಪರಿಹಾರ ಮಾಡ್ಕೋಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ನೋಡೋಣ, ಕಲಿಯೋಣ ಅನ್ನೋದೊಂದು ಇದಿದೆ, ಧೈರ್ಯ ಇದೆ. ಯಾರೂ ಹುಟ್ತಲೇ ಕಲ್ತ್ಕೊಂಬರಲ್ಲ. ಹೋಗ್ತಾ ಹೋಗ್ತಾ ಕಲಿತು ನಾವು ಒಂದು ವಿದ್ಯೆ ಇರೋದ್ರಿಂದ ಓದೋದಕ್ಕೇನು ಕುರುಡಲ್ಲಲ್ವ, ಓದೇ ಓದ್ತೀವಿ. ಅದ್ರಲ್ಲಿ ಏನು ಅರ್ಥ ಇದೆ ಅಂತ ತಿಳ್ಕೊಂಡು ನಾನು ಕೂಡ ಮುಂದೆ ಹೋಗೋಣ ಅನ್ನೋ ಧೈರ್ಯದ ಮೇಲೆ ಇದ್ದೀನಿ. ಅದಕ್ಕೆ ನನಗಾಗಿರೋ ಸಮಸ್ಯೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಗೈಸ್. ಗೈಸ್, ಇವತ್ತು ನಾನು ಗುಡ್ಗಾರ ರೊಟ್ಟಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಶೀತ ಕೆಮ್ಮು ಆಗಿಬಿಟ್ಟಿತ್ತು. ಬಾಯಿಗೆ ಏನು ತಿಂದ್ರೂ ಅದು ಗಂಟಲೆಲ್ಲ ಕಟ್ತಾ ಬರೋದು, ಈ ಥರ ಆಗೋಗಿತ್ತು. ಏನು ತಿಂಡಿ ಮಾಡ್ಕೊಂಡು ತಿನ್ನೋದು, ರೈಸ್ ತಿಂದರೆ ನಾಲಿಗೆಗೆ ರುಚಿನೇ ಹೊಂತಿರಲಿಲ್ಲ. ಸೊ ಅದಕ್ಕೆ ಇವತ್ತು ಗುಡ್ಗಾರ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಾಯಿಗೆ ಏನೋ ಒಂಥರ.
ಖಾರ ಖಾರವಾಗಿರೋದ್ರಿಂದ ಎಷ್ಟೋ ಒಂಥರ ಚೆನ್ನಾಗಿದೆ. ಗೈಸ್, ಇನ್ನೊಂದು ರಿಕ್ವೆಸ್ಟು, ಯಾರಿಗಾದರೂ ನನ್ನ ರೀತಿ ಈ ಥರ ಸಮಸ್ಯೆ ಆಗಿದ್ದರೆ, ಯಾರಾದರೂ ನನ್ನ ವೀಡಿಯೋ ನೋಡ್ತಿದ್ರೆ ಒಂದು ಕಮೆಂಟ್ ಮೂಲಕ ನಿಮಗಾದ ಅನುಭವ ನನಗೂ ಕೂಡ ಶೇರ್ ಮಾಡಿ. ಆಮೇಲೆ ನೀವು ಯಾವ ಥರ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ಸಾಲ್ವ್ ಅಪ್ ಮಾಡ್ಕೊಂಡ್ರಿ ಅನ್ನೋದನ್ನ ನನ್ನ ಜೊತೆಯೂ ಸ್ವಲ್ಪ ಶೇರ್ ಮಾಡಿ, ನನಗೂ ಆದಷ್ಟು ಎಲ್ಪ್ ಆಗುತ್ತೆ. ಓಕೆ ಗೈಸ್, ನಾನು ನನಗೆ ಗೊತ್ತಿರೋ ಮಟ್ಟಿಗೆ ತಿಳಿಸಿದ್ದೀನಿ. ನಿಮಗೆ ನಿಮಗೇನಾದ್ರು ಈ ಥರದ್ದೆಲ್ಲ ಆಗಿದ್ರೆ ನನಗೂ ಕೂಡ ಶೇರ್ ಮಾಡಿ guys. Thank you, thank you for watching.